ನಮಸ್ತೆ ಮೇಡಮ್, ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ನಾಗಲಾಂಬಿಕಾ ಅಂತ. ನಾನು ಇವಾಗ ಸಿವಿಲ್ ಸರ್ವಿಸ್ ಪ್ರಿಪ್ರೇಷನ್ ಮಾಡ್ತಿದ್ದೀನಿ.
Okay madam.
ನಾನು ಇತ್ತೀಚೆಗೆ ಪೂರ್ಣಚಂದ್ರ ತೇಜಸ್ವಿ ಆಗಿರ್ಬೋದು, ಕುವೆಂಪು ಅವ್ರು ಆಗಿರ್ಬೋದು, ಆ ಪುಸ್ತಕಗಳನ್ನ ಓದೋಕ್ಕೆ ಶುರು ಮಾಡಿದ್ದೀನಿ. ಬಟ್ ಇವ್ರ ಬಗ್ಗೆ ಏನು ಹೇಳ್ಬೇಕಂತಂದರೆ, ಇವ್ರ ನಿಧನ ಆದಮೇಲೆ ನಂಗೆ ಆ್ಯಕ್ಚುಲಿ ಇವರು ಈ ಥರನೂ ಅಚೀವ್ ಮಾಡಿದಾರಲ್ಲಪ್ಪ ಅನ್ನೋದು ಗೊತ್ತಾಗಿದ್ದು.
ಹ್ಞೂ ಹ್ಞೂ
ಬಟ್ ಏನು ಅಂತಂದರೆ, ಅವ್ರು ಹಾಸನವ್ರು ಆಗಿದ್ರೂ ಕೂಡ ಅಷ್ಟು ಬಡತನದಲ್ಲಿ ಶಿಕ್ಷಣ ಎಲ್ಲ ಮಾಡಿ ಇಷ್ಟು ಮೇಲೆ ಬಂದಿದ್ದಾರೆ.
ಹ್ಞೂ
ಇವರು ಎಷ್ಟೊಂದು ಜನಕ್ಕೆ ಮಾದರಿಯಾಗಿ ಬದುಕ್ತಿದ್ದಾರೆ. ಇವ್ರ ಪುಸ್ತಕಗಳು ಕನ್ನಡದಿಂದ ಬೇರೆ ಲ್ಯಾಂಗ್ವೇಜ್ಗೆ ಟ್ರಾನ್ಸ್ಲೇಷನ್ ಆಗಿ ಭಾರತ ದೇಶಾದ್ಯಂತ ಇವ್ರ ಪುಸ್ತಕಗಳು ಮರುಮುದ್ರಣಗೊಂಡಿದೆ. ಇವರಿಂದ ನಾವು ಇನ್ಸ್ಪೈರ್ ಆಗೋದು ತುಂಬ ಇದೆ. ಅದು ಯುವ ಪೀಳಿಗೆಗೆ ಇವತ್ತಿನ ದಿನ ನಾವು ಪುಸ್ತಕ ಓದೋಂಥ ಹವ್ಯಾಸ ಏನು ಕಡಿಮೆ ಆಗ್ತಿದೆ.
ಅವ್ರ ಪುಸ್ತಕ ಓದಿದಾರಾ ಮೇಡಮ್ ಯಾವ್ದಾದ್ರು?
ಸರ್, ಇಲ್ಲ ಅಂದರೆ ಪುಸ್ತಕಗಳು ಸ್ವಾರ್ಥ ಅಂತ ಆಗಿರ್ಬೋದು, ಸಾರ್ಥ ಆಗಿರ್ಬೋದು, ಮತ್ತು ರಾಜಕೀಯದ ಬಗ್ಗೆ ಆ ಥರ ಪುಸ್ತಕಗಳೆಲ್ಲ ಬರೆದಿದ್ದಾರೆ.
ಹಾಂ. ಹ್ಞೂ. ಸಾರ್ಥ ಸಾರ್ಥ ಸಾರ್ಥ. ಹ್ಞೂ ಹ್ಞೂ ಹ್ಞೂ.
ಅಂದರೆ ಕರಪ್ಷನ್ ಲೆವೆಲ್ ಕಡಿಮೆ ಆದರೆ ಯಾವ ಥರ ನಮ್ಮ ಯುವ ಪೀಳಿಗೆ ಪಾಲಿಟಿಕ್ಸಿಗೆ ಬಂದರೆ ಅಪ್ಲಿಫ್ಟ್ ಯಾವ ಥರ ಆಗತ್ತೆ ತಿಳ್ಕೊಂಡಿದ್ದೀನಿ.
ಅಂದರೆ ಅವ್ರ ಪುಸ್ತಕದ ಬಗ್ಗೆ ತಿಳ್ಕೊಂಡಿದ್ದೀರ?
ಬಟ್ ಇನ್ ಡೆಪ್ತಾಗಿ ಏನು ಓದಿಲ್ಲ.
ಹ್ಞೂ.
ವಂಶವೃಕ್ಷ ಆ ಥರ ಅದನ್ನೆಲ್ಲ.
ಆದರೂ ಪುಸ್ತಕ ಓದದೇ ಇದ್ರೂ ಕೂಡ ಅವ್ರು ನೀವು ಅವ್ರ ಅಭಿಮಾನಿ.
ಹಾಂ, ಹೌದು
ಯಾಕಾದ್ರಿ ಮೇಡಮ್ ಅವ್ರ ಅಭಿಮಾನಿ? ಯಾವ ಥರ ಆದ್ರಿ ನೀವು?
ಸರ್. ಅಂದರೆ ಅವರು ಒಂದು ಪೂರೆಸ್ಟ್ ಫ್ಯಾಮಿಲಿಯಿಂದ ಬಂದಿದ್ರೂ ಕೂಡ ಅದನ್ನೆಲ್ಲ ಲೆಕ್ಕಿಸದೆ, ಇಲ್ಲ ನಾನು ಈ ಥರ ಎಲ್ಲ ಸಾಧನೆ ಮಾಡ್ಬೋದು, ಅದು ಒಂದು ಬಡವ ಫ್ಯಾಮಿಲಿಗೆ ಅಷ್ಟೇ ಸೀಮಿತ ಅಲ್ಲ, ಮೇಲೆ ಬರ್ಬೋದು, ನಾನು ಒಂದು ಲೇಖಕ ಆಗ್ಬೋದು, ನನ್ನಿಂದನೂ ಸಾವಿರಾರು ಜನಕ್ಕೆ ಇನ್ಸ್ಪೈರ್ ಆಗೋ ಅಂಥದ್ದು ಅಂತ ಹೇಳ್ಬಿಟ್ಟು ಅವರಿಂದ ಇನ್ಸ್ಪೈರ್ ಆದೆ.
ಹಾಂ. Thank you madam.
Okay sir.